अरे मोदी जो पढ़े, शाह जी जो पढ़े, ये सब हमारे स्कूल में ही पढ़े। शायद उन्होंने नाटक कंपनी में भर्ती होने के बजाय पार्लियामेंट में आए।
A I C C ಅಧ್ಯಕ್ಷ Mallikarjun Kharge ಅವರು ದೇಶದಲ್ಲಿ ಮೈತ್ರಿಕೂಟದಿಂದ ಮೋದಿ ಅವರನ್ನ ಸೋಲಿಸಿ Congress ಮೈತ್ರಿಕೂಟವನ್ನ ಅಂದ್ರೆ ಇಂಡಿಯಾ ಅಲಯನ್ಸ್ ಅನ್ನ ಅಧಿಕಾರಕ್ಕೆ ತರಬೇಕು ಅಂತ ಇದ್ದಾರೆ. ಇನ್ನು ಅವ್ರನ್ನೇ ಪ್ರಧಾನಿ ಅಭ್ಯರ್ಥಿಯಾಗಿ ಘೋಷಿಸಬೇಕು ಅಂತ ಈಗಾಗಲೇ ಕೆಲವು ಪಕ್ಷಗಳು ಹೇಳಿದ್ದು ಆಗಿದೆ. ಆದ್ರೆ ಇನ್ನೂ I N D I A ಒಕ್ಕೂಟದ ಅಧ್ಯಕ್ಷರ ಆಯ್ಕೆನೇ ಆಗಿಲ್ಲ. ಅದಕ್ಕೂ ಕೂಡ Mallikarjun Kharge ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾವ ಕ್ಲಾರಿಟಿಯಲ್ಲೂ ಇಲ್ಲ. ಹೋಗ್ಲಿ, ದೇಶದ ದೇಶವನ್ನು ಗೆದ್ದು ಏನು Congress ಅಧಿಕಾರಕ್ಕೆ ತರೋದು ಒಂದ್ ಕಡೆ ಇರಲಿ, ರಾಜ್ಯ ತವರು ರಾಜ್ಯ ಅದು ಕೂಡ Congress ಇಲ್ಲಿ ಅಧಿಕಾರದಲ್ಲಿದೆ ರಾಜ್ಯದಲ್ಲಿ. ಆ karnataka ದಲ್ಲಿ ಎಷ್ಟು ಸೀಟುಗಳನ್ನ ಗೆದ್ದುಕೊಳ್ತೀರಿ ಅಂದ್ರೆ Congress ಸಿಗೆ ಧೈರ್ಯ ಇಲ್ಲ, ಕಾಣಿಸ್ತಾ ಇಲ್ಲ. ನೋಡಿದ್ರೆ ತಯಾರಿಯಲ್ಲೇ Congress ಇನ್ನೂ ಎಡವ್ತಾ ಇದೆ ಅನಿಸ್ತಾ ಇದೆ, ಅಭ್ಯರ್ಥಿಗಳೇ ಸಿಗ್ತಾ ಇಲ್ಲ Congress ಗೆ. ಅದನ್ನು ಬಿಟ್ಟು ನೋಡಿ Kalburgi ಗೆ ಬನ್ನಿ. Kalburgi ಲಿ ಗೆಲ್ಲೋಕ್ಕಾಗುತ್ತಾ ಅಂತ ಯೋಚನೆ ಮಾಡಿ Mallikarjun Kharge ಅವರೇ ಅಂತ bjp ಸೈಲೆಂಟ್ ಆಗಿ ಸವಾಲ್ ಹಾಕ್ತಾ ಇದೆ. ಹಾಗಾದ್ರೆ Mallikarjun Kharge Kalburgi ಯಲ್ಲಿ ಸೋತ್ ಹೋಗ್ತಾರ? ಚುನಾವಣೆಗೆ ನಿಂತ್ಕೋತಾರ Mallikarjun Kharge? ಇದು ಸದ್ಯದ ಕುತೂಹಲ. ಕಲ್ Kalburgi Mallikarjun Kharge ಅವರ ಭದ್ರಕೋಟೆ ಆಗಿದ್ದಂತಹ ಕ್ಷೇತ್ರ ಇತ್ತೀಚೆಗೆ ಛಿದ್ರ ಆಗಿದೆ. ಅಲ್ಲಿ ಜಾಧವ್ ಅವರು ಖರ್ಗೆ ಅವರನ್ನ ಕರಗಿಸ್ಬಿಟ್ಟಿದ್ದಾರೆ, ಅಂದ್ರೆ ಅವರಿಗೆ ಸೋಲುಣಿಸಿದ್ದಾರೆ. ಒಂದು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋಲುಣಿಸಿದ್ರು. ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ bjp ಎಂತ ಪಟ್ಟು ಹಾಕ್ತು ಅಂತ ಹೇಳಿದ್ರೆ bjp Mallikarjun Kharge ಅವರನ್ನೇ ಸೋಲಿಸ್ಬಿಡ್ತು. ಅಲ್ಲಿ ಉಮೇಶ್ ಜಾಧವ್ ಗೆದ್ರು, ಲಂಬಾಣಿ ಸಮುದಾಯ ಅವರ ಜೊತೆ ನಿಂತ್ಕೊಳ್ತು. Narendra Modi ಬಂದು ಲಂಬಾಣಿ ಸಮುದಾಯಕ್ಕೆ ದೊಡ್ಡ ಭರವಸೆ ಜೊತೆಗೆ ಒಂದಷ್ಟು ಪ್ರೋತ್ಸಾಹ ತುಂಬಿದ ಮಾತುಗಳನ್ನ ಆಡ್ ಹೋಗಿದ್ರು. ಇನ್ನ ಆ ಒಂದು ಉಮೇಶ್ ಜಾಧವ್ ಮತ್ತೊಮ್ಮೆ Kalburgi ಯಿಂದ ನಿಂತ್ರೆ, Mallikarjun Kharge ಕೂಡ ಆ ಕದನಕ್ಕೆ ಕಾಲಿಟ್ರೆ ಈ ಬಾರಿ ಗೆಲ್ಲೋದು ಯಾರು? bjp ಯಿಂದ Kalburgi ಗೆ ಉಮೇಶ್ ಜಾಧವ್ ಅವರೇ ಅಭ್ಯರ್ಥಿ ಆಗ್ತಾರ ಗೊತ್ತಿಲ್ಲ. ಆದ್ರೆ ಖರ್ಗೆ ಅವರ ಗೆಲುವಂತೂ ಸುಲಭ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಎ I C C ಅಧ್ಯಕ್ಷ Mallikarjun Kharge ಅವರು Kalburgi ಲಿ ನಿಂತ್ರೆ, ತನ್ನದೇ ತವರು, ತಾನು ಹುಟ್ಟಿ ಬೆಳೆದಂತ, ತಾನು ರಾಜಕೀಯವಾಗಿ ರಾಷ್ಟ್ರ ಮಟ್ಟವನ್ನು ತಲುಪಿದಂತ Kalburgi ಯಲ್ಲೇ ಖರ್ಗೆ ಸೋತ್ ಹೋಗಿದ್ದಾರೆ. ಈ ಬಾರಿ ಅವ್ರ ಕಥೆ ಏನು ಅಂತ Kalburgi ಜನನೇ ಕೇಳ್ತಾ ಇದ್ದಾರೆ. ನಿಲ್ಲುವ ಸಾಧ್ಯತೆಗಳು ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಎ I C C ಅಧ್ಯಕ್ಷ Mallikarjun Kharge ಹಾಗಾದ್ರೆ ಯಾವ ಕ್ಷೇತ್ರ ನಿಲ್ತಾರೋ ಇಲ್ವೋ, ಇಡೀ ದೇಶದ ಜವಾಬ್ದಾರಿಯನ್ನು ತಗೊಂಡು ಏನಾದರೂ ತಾನು ಸ್ಪರ್ಧೆ ಮಾಡೋದಿಲ್ವಾ? ಖರ್ಗೆ ಈ ಬಾರಿ Kalburgi ಯಲ್ಲಿ ನಿಂತ್ರೆ ಗೆದ್ದು ಗೆದ್ದೆ ಗೆಲ್ತಾರೆ, ಯಾಕಂದ್ರೆ ಅವ್ರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸಲಾಗ್ತಾ ಇದೆ. ಮತ್ತೆ ಎ I C C ಅಧ್ಯಕ್ಷರಾಗಿದ್ದಾರೆ, ಮತ್ತೆ INDI Alliance ಆ ಒಕ್ಕೂಟದ Congress ಮಿತ್ರ ಪಕ್ಷಗಳ ಒಕ್ಕೂಟದ ಲೀಡ್ ಆಗಿದ್ದಾರೆ, ಹಾಗಾಗಿ ಗೆಲ್ತಾರೆ ಅನ್ನುವಂಥದ್ದು ಒಂದು ವಿಶ್ಲೇಷಣೆ. ಆದ್ರೆ ಇನ್ನೊಂದು ಕಡೆಯಲ್ಲಿ ಈ ಕಲಬುರಗಿಯಲ್ಲೇ ಅವರು ಹಿಡಿತಾ ಇಲ್ಲ, ಅವ್ರ ಬದಲಿಗೆ priyank kharge ಅವ್ರನ್ನ ನಿಲ್ಸೋಣ ಅನ್ನೋದೊಂದು ಲೆಕ್ಕಾಚಾರ ನಡೀತಾ ಇದೆ. ಇನ್ನೊಂದ್ ಕಡೆಯಲ್ಲಿ ಅವ್ರ ಅಳಿಯ ರಾಧಾಕೃಷ್ಣ ಅವ್ರನ್ನ ನಿಲ್ಲಿಸ್ಬೇಕು ಅಂತ ಇದೆ. Kalburgi ತವರು ಕ್ಷೇತ್ರದಲ್ಲೇ ಖರ್ಗೆ ಅವರು ಕನ್ಫ್ಯೂಷನ್ ನಲ್ಲಿದ್ದಾರೆ, ಯಾರನ್ನ ಅಭ್ಯರ್ಥಿ ಮಾಡ್ತಾರೆ. Congress ತನ್ನ ಪಟ್ಟಿನ ರಿಲೀಸ್ ಮಾಡುವಾಗ ಅಲ್ಲಿ ಯಾರ ಹೆಸರು ಇರುತ್ತೆ ಅನ್ನುವಂಥದ್ದು ಕುತೂಹಲ ಇದೆ. ಇನ್ ಕೇಸ್ ಕಲಬುರಗಿಯಲ್ಲಿ Mallikarjun Kharge ನಿಂತಿದ್ದೇ ಆದ್ರೆ Kalburgi ಹೈ ವೋಲ್ಟೇಜ್ ಕ್ಷೇತ್ರ ಆಗುತ್ತೆ. Narendra Modi ಇತ್ತೀಚೆಗೆ ಸೊಲ್ಲಾಪುರಕ್ಕೆ ಬಂದಾಗ Kalburgi ಏರ್ಪೋರ್ಟ್ನಲ್ಲಿ ಇಳಿದು ಅಲ್ಲಿ ಮಾತಾಡಿ ಹೋಗ್ತಾರೆ. ಅಲ್ಲಿನ ನಾಯಕರಿಗೆ ಒಂದು ಸಣ್ಣ ಎಚ್ಚರಿಕೆಯ ರೀತಿಯ ಮಾತುಗಳನ್ನಾಡಿ ಹೋಗ್ತಾರೆ ಅನ್ನುವಂಥ ಮಾಹಿತಿ. Kalburgi ಮತ್ತೆ ಇದೆ, ಮತ್ತೆ ಬಂದಿದೆ Mallikarjun Kharge ಅವರ ಕ್ಷೇತ್ರ. ಸೊ ಈ ಬಾರಿ ಮತ್ತೊಂದು ಬಾರಿ ಖರ್ಗೆ ಅವರನ್ನ ಇಲ್ಲಿ ಸೋಲ್ಸ್ಬಿಡೋಣ ಅನ್ನುವಂಥ ಯೋಚನೆ ಇದೆ ಮೋದಿ ಅವ್ರಿಗೆ. ಯಾಕಂದ್ರೆ ಒಬ್ಬ ದೊಡ್ಡ ಅತಿರಥ ಮಹಾರಥನನ್ನೇ ಆ ಸೋಲಿಸ್ಬಿಟ್ರೆ ಇಡೀ ಸೈನ್ಯದ ಶಕ್ತಿನ ಕುಗ್ಗಿ ಹೋಗ್ಬಿಡುತ್ತೆ ಅಲ್ವಾ? ಸೊ ಹಾಗೆ ಮಾಡೋಣ ಅಂತ ಇಲ್ಲಿ ನಿತೀಶ್ ಕುಮಾರ್ ಅವರನ್ನ ಯಾವ ರೀತಿ bjp ಅತ್ತ ಸೆಳ್ಕೊಂಡು, ಅಂದ್ರೆ ಮಿತ್ರ ಪಕ್ಷಕ್ಕೆ ಸೆಳ್ಕೊಂಡ್ರು, Narendra Modi and team, Amit Shah and team ಯಾವ ತರ ಪ್ಲಾನ್ ಮಾಡಿ ಸೆಳ್ಕೊಂಡ್ರು ಅಂದ್ರೆ ಒಬ್ಬೊಬ್ಬರೇ ನಾಯಕರನ್ನ bjp ಟಾರ್ಗೆಟ್ ಮಾಡ್ಕೊಂಡು ಬರ್ತಾ ಇದೆ. ನಿತೀಶ್ ಕುಮಾರ್ ಅವರಿಗೆ ಯಾವಾಗ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನು ಕೊಟ್ಟರು, ಅದಾದ ನಂತರ ನಿತೀಶ್ ಕುಮಾರ್ ಕಾಯ್ತಾ ಇದ್ರು. ಯಾಕೆಂದ್ರೆ ಈಗಾಗ್ಲೇ ಈ ಮೈತ್ರಿಕೂಟದಲ್ಲಿ ಅವರಿಗೆ ಮನಸ್ಸಿರ್ಲಿಲ್ಲ, ಅವ್ರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಲಿಲ್ಲ. ತೃಣಮೂಲ್ Congress ನಾಯಕಿ ಮಮತಾ ಬ್ಯಾನರ್ಜಿ Mallikarjun Kharge ಅವರಾದ್ರೆ ಆಗ್ಬೋದು ಅಂತ ಹೇಳಿದ್ರು. ಅದಾದ ನಂತರ ಸಂಪೂರ್ಣವಾಗಿ ನಿತೀಶ್ ಕುಮಾರ್ ಹೊರಬರುವಂತ ಯೋಚನೆ ಮಾಡಿದ್ರು, ಒಂದು ಅವಕಾಶಕ್ಕೆ ಕಾಯ್ತಾ ಇದ್ರು. ಅದಕ್ಕೆ ತಕ್ಕ ಹಾಗೇನೆ ಭಾರತ ರತ್ನ ಅನೌನ್ಸ್ ಆಯ್ತು. ಬಿಹಾರದ ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದವರು, ಉಪಮುಖ್ಯಮಂತ್ರಿ ಆಗಿದ್ದವರು ಕರ್ಪೂರಿ ಠಾಕೂರ್ ಅವ್ರಿಗೆ, ಹಾಗೆ ರಾಜಕೀಯ ಗುರುಗಳು ನಿತೀಶ್ ಕುಮಾರ್, ಲಾಲು ಪ್ರಸಾದ್ ಯಾದವ್ ಅವ್ರಿಗೆ. ಈ ಅವಕಾಶದಲ್ಲಿ ಈ Congress, ಈ ಮೈತ್ರಿಕೂಟ ಇದೇನು ಮಾಡೋದಿಲ್ಲ ಅಂತ ನೇರವಾಗಿನೇ ಮಾತಾಡಿ ಸೊ ಹೊರಗಡೆ ಬಂದ್ರು. bjp ಜೊತೆ ಮತ್ತೆ ಒಟ್ಟಾಗಿದ್ದಾರೆ. ಈ ರೀತಿ ನಿತೀಶ್ ಕುಮಾರ್ ಅವರನ್ನ ಹೊರಗೆ ತಂತು bjp. ಅದಾದ ನಂತರ Mallikarjun Kharge ಅವರಿಗೆ ಖೆಡ್ಡ ತೋಡಿದೆ. ಕಲಬುರಗಿಯಲ್ಲಿ ಹೇಗಿರ್ಬೋದು ಹೈ ವೋಲ್ಟೇಜ್ ಆ ಏನು ರಣಾಂಗಣ ಅನ್ನುವಂಥ ಕುತೂಹಲ ಎಲ್ರಿಗೂ ಇದೆ. ಆದ್ರೆ ಇದು Congress ಅಭ್ಯರ್ಥಿ ಘೋಷಣೆಯಾದ ನಂತರ ಅಷ್ಟೇ ಗೊತ್ತಾಗುತ್ತೆ ಖರ್ಗೆ ಅವರು ಕಣಕ್ಕಿಳಿತಾರಾ ಇಲ್ವಾ. ಕಣಕ್ಕಿಳಿಯೋದಾದ್ರೆ bjp ಯಿಂದ ಅಭ್ಯರ್ಥಿ ಯಾರಾಗಿರ್ತಾರೆ, ಈ ಬಾರಿ ಖರ್ಗೆ ಅವರು ಗೆಲ್ತಾರಾ, ಪ್ರಧಾನಿ ಅಭ್ಯರ್ಥಿ ಆಗ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ಕೆಲವೇ ದಿನಗಳಲ್ಲಿ ಉತ್ತರ ಸಿಗುತ್ತೆ. ಸದ್ಯಕ್ಕಂತೂ Kalburgi ಹೈ ವೋಲ್ಟೇಜ್ ಕ್ಷೇತ್ರ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ.